ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ನಗರದ ಇತಿಹಾಸ ಪ್ರಸಿದ್ಧ ಮತ್ತು ಐತಿಹಾಸಿಕ ಅಗಸ್ತ್ಯ ತೀರ್ಥದ ಉತ್ತರ ದಿಕ್ಕಿನಲ್ಲಿ ಕೋಟೆಗೆ ಹೊಂದಿಕೊಂಡಿರುವ ಬಾದಾಮಿಯ ಜನರ ಆಡುಭಾಷೆಯಲ್ಲಿ ತೆಗ್ಗಿ ವೀರಣ್ಣನೆಂದೇ ಪ್ರಸಿದ್ಧವಾಗಿರುವ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವವನ್ನು ವಿಜೃಂಭಣೆ ಮತ್ತು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಕೋಟೆಯ ಆವರಣದಲ್ಲಿರುವ ವೀರಭದ್ರೇಶ್ವರ ಮತ್ತು ಕಾಳಿಕಮಾತೆಯ ಮೂರ್ತಿಗಳಿಗೆ ಅತ್ಯದ್ಭುತವಾಗಿ ಮಾಡಿದ ಅಲಂಕಾರ ವಿಶೇಷವಾಗಿತ್ತು ಮತ್ತು ಜೀವಕಳೆಯಿಂದ ಕೂಡಿದ ಅಲಂಕಾರ ದೇವರೇ ಭಕ್ತರಿಗೆ ದರ್ಶನ ನೀಡಲು ಧರೆಗಿಳಿದಂತಿತ್ತು. ಬೆಳಗಿನ ಜಾವ 2 ಗಂಟೆಗೆ ಎರಡು ದೇವಸ್ಥಾನಗಳಲ್ಲಿ ಅಭಿಷೇಕ ಮತ್ತು ವಿಶೇಷ ಪೂಜೆಯೊಂದಿಗೆ ಕಾರ್ತಿಕೋತ್ಸವದ ಸಂಭ್ರಮ ಪ್ರಾರಂಭವಾಗಿತ್ತು. ಕಾರ್ತಿಕೋತ್ಸವದ ನಿಮಿತ್ತ ದೇವಸ್ಥಾನದಲ್ಲಿ ಸಾವಿರಾರು ಭಕ್ತರ ಜೊತೆಗೆ ಐತಿಹಾಸಿಕ ಗುಹಾಲಯ ಮತ್ತು ಭೂತನಾಥೇಶ್ವರ ದೇವಸ್ಥಾನಗಳಿಗೆ ಭೇಟಿ ನೀಡಿದಂತಹ ಪ್ರವಾಸಿಗರು ಕೂಡ ಶ್ರೀ ವೀರಭದ್ರ ಮತ್ತು ಕಾಳಿಕಮಾತೆಯ ದರ್ಶನದೊಂದಿಗೆ ತೀರ್ಥ ಪ್ರಸಾದ ಮತ್ತು ಅನ್ನದಾಸೋಹವನ್ನು ಸ್ವೀಕರಿಸಿ ಪುನೀತರಾದರು. ಇನ್ನು ಸಾಯಂಕಾಲ ಹಿರೇಮಠ ಸ್ವಾಮಿಗಳ ನೇತೃತ್ವದಲ್ಲಿ ಕಾಳಗಿ ಮನೆತನದ ಆರತಿ, ಶಾಯಿನಾಥ ಕಾಚತ್ತಿ ಮತ್ತು ಮಲ್ಲಪ್ಪ ಬನ್ನಿಮರದ ಅವರ ದಿವಟಗಿಗಳೊಂದಿಗೆ ದೇವಸ್ಥಾನದ ಅರ್ಚಕರಾದ ಮಠಪತಿಯವರ ಮನೆಯ ಆರತಿಯೊಂದಿಗೆ ದೇವರ ಮೂರ್ತಿಯನ್ನ ಪಲ್ಲಕ್ಕಿಯಲ್ಲಿಟ್ಟುಕೊಂಡು ಕರಡಿ ಮಜಲು ಮತ್ತು ಸಕಲ ವಾದ್ಯಗಳೊಂದಿಗೆ ಬಾದಾಮಿ ನಗರದ ಮುಖ್ಯ ಬೀದಿಗಳಲ್ಲಿ ಬಾದಾಮಿಯ ವೀರಗಾಸೆ ಪುರವಂತರೊಂದಿಗೆ ನರೇಗಲ್ ಗ್ರಾಮದ ವೀರಗಾಸೆಯ ಪುರವಂತರು ಸೇರಿ ವೀರಭದ್ರ ದೇವರ ಒಡಪುಗಳನ್ನು ಹೇಳ್ತಾ ವೀರಗಾಸೆ ಕುಣಿತದೊಂದಿಗೆ ಹೊರಟು ದೇವಸ್ಥಾನ ತಲುಪಿ ಅಲ್ಲಿ ಒಡಪುಗಳನ್ನು ಹೇಳ್ತಾ ಅಗ್ಗಿಯನ್ನ ಕೊಟ್ಟು ಬೇಡಿಕೊಂಡು ಭಕ್ತರು ಅಗ್ಗಿಯಲ್ಲಿ ಹಾಯುತ್ತಾ ಅಸ್ತ್ರಗಳನ್ನು ಹಾಕಿಕೊಳ್ತಾ ತಮ್ಮ ಸೇವೆಯನ್ನು ಸಲ್ಲಿಸಿದರು. ಸೋಮಶೇಖರಯ್ಯ ಮಠಪತಿಯವರು ಕಾರ್ತಿಕ ದೀಪಗಳನ್ನು ಪೂಜೆ ಮಾಡಿ ಪಡ್ಡಿ ಒಯ್ದು ದೀಪಗಳ ಸ್ಥಾನ ಪಲ್ಲಟದ ಮೂಲಕ ಕಾರ್ತಿಕೋತ್ಸವದ ಸೇವೆ ಸಲ್ಲಿಸಿ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿದ್ರು. ಈ ಶುಭ ಸಂದರ್ಭದಲ್ಲಿ ರಾಜು ಬ್ಯಾಳಿ, ಹೀರಪ್ಪ ಕುಂಬಾರ, ಲಕ್ಷ್ಮಣ ತಳವಾರ, ಮಣ್ಣೂರ ಬಂಧುಗಳನ್ನು ಸೇರಿದಂತೆ ಅಪಾರ ಭಕ್ತ ಸೋಮ ನೆರೆದು ಕಾರ್ತಿಕೋತ್ಸವಕ್ಕೆ ಮೆರುಗು ತಂದರು. ಅರುಣಕುಮಾರ ಮುಚಖಂಡಿ ಮಠ, NKS TV4, Bagalkot.